ಬಂದ್ಮೇಲೆ ಹೋಗ್ಬಿಟ್ಟು ನೋಡ್ತೀವಿ.
ಹ್ಮ್ ಓಕೆ ಸ್ವಾಮಿಗಳ, ಡೆವಿಲ್ ಬಗ್ಗೆ, ಡೆವಿಲ್ ಬರ್ತಾ ಇದೆ ಇನ್ನು.
ಇನ್ನು ಡೆವಿಲ್ ಬಗ್ಗೆ ಏನ್ ಹೇಳ್ತೀರಾ?
ಡೆವಿಲ್ ಬಗ್ಗೆ ಏನ್ ಹೇಳೋದು ಸ್ವಾಮಿ, ಎಕ್ಸ್ಪ್ರೆಷನ್ ತುಂಬಾ ಇದೆ. ಬಾಸ್ ಹುಷಾರಾದ್ರೆ ಸಾಕು ಸ್ವಾಮಿ ಫಸ್ಟ್. ಆಮೇಲೆ ಅವ್ರು ಹುಷಾರಾದ್ರೆ ಫಿಲಮ್ ಅವ್ರು ಬೇಕಾದ್ರೆ ಇನ್ನ ಒಂದ್ ವರ್ಷ ಲೇಟ್ ಆದ್ರೂ ಪರವಾಗಿ ಬಂದ್ರು ತೊಂದ್ರೆ ಇಲ್ಲ. ಬಾಸ್ ಫಸ್ಟ್ ಹುಷಾರಾಗಿ ಕ್ಲೀನ್ ಆಗಿ ಮುಂಚಿನ ತರ ಹೆಂಗಿದ್ರು ಅದೇ ತರ ಇದ್ರೆ ತುಂಬಾ ಖುಷಿ.
ಓಕೆ, ಸರಿ ಸ್ವಾಮಿಗಳೇ, ಈಗ ಆರು ವಾರಗಳ ಇದನ್ನ ಬೇಲ್ ಕೊಟ್ಟಿರೋದು, ಮಧ್ಯಂತರ ಬೇಲ್ ಅಂತ ಸಿಕ್ಕಿರೋದು ಆರು ವಾರಗಳ ಕಾಲ ಅಷ್ಟೇನೆ. ಅದಾದ್ಮೇಲೆ ಈಗ ನೆಕ್ಸ್ಟ್ ಡಿ ಬಾಸ್ ಅವರು ಮತ್ತೆ ಜೈಲಿಗೆ ಹೋಗ್ತಾರೆ ಅನ್ಸುತ್ತಾ, ಅಥವಾ ಅಷ್ಟ್ರೊಳಗಡೆ ಏನಾದ್ರು ಮಾಡ್ತಾರೆ ಅನ್ಸುತ್ತಾ?
ಕಾ ಕಾನೂನ್ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಸ್ವಾಮಿ. ಅದು ಕೇಸ್ ಬಗ್ಗೆ ಎಲ್ಲ ಅವರು ಕಾನೂನಲ್ಲಿ ಏನೇನ್ ಇದಿರುತ್ತೆ ಅದನ್ನ ಅವರು ಫಾಲೋ ಮಾಡ್ಬೇಕು. ನಮ್ ಏನಂದ್ರೆ ಇವಾಗ ಹಾಸ್ಪಿಟ್ಲ್ ಮುಖಾಂತರ ಬಂದಿದ್ದಾರೆ, ಒಂದ್ ಖುಷಿನೇ ಅದು. ಅಷ್ಟೊತ್ತಿಗೆ ಏನಾದ್ರು ಕೇಸಲ್ಲಿ ಇವ್ರದ್ದು ಒಳ್ಳೇದಾಗಿ ಬೇಲ್ ಸಿಕ್ತು ಅಂದ್ರೆ ನಮ್ಗೆ ಇನ್ನ ತುಂಬಾ ಒಳ್ಳೇದು ಅಷ್ಟೇ ಸರ್.
ಇವಾಗ ಮೀಡಿಯಾದವರು ಮೀಡಿಯಾದವರಿಂದ ಡಿ ಬಾಸ್ ಅವ್ರಿಗೆ ಜಾಸ್ತಿ ಎಫೆಕ್ಟ್ ಆಯ್ತು ಈ ಒಂದು ಕೇಸಲ್ಲಿ ಅಂತ ತುಂಬಾ ಜನ ಮಾತಾಡ್ತಾರೆ, ನೀವೇನ್ ಹೇಳ್ತೀರಿ?
ಹ್ಮ್
ಹೌದು, ಹಂಡ್ರೆಡ್ ಪರ್ಸೆಂಟ್ ಅವರೇನೆ. ನಾ ಇಲ್ ಈಗ ಒಬ್ಬ ವ್ಯಕ್ತಿ ಏನೇ ಆಗಿ ಬಿದ್ರೆ ಅವ್ರ ಬಗ್ಗೆ ಬರೀ ಬರೀ ಕೆಟ್ಟದ್ದೇ ತೋರಿಸ್ಬಾರ್ದು.
ಹ್ಮ್
ಅವ್ರು ಮಾಡ್ರೆ ಒಳ್ಳೆ ಕೆಲಸ ತೋರ್ಸಿದ್ರೆ ಜನಗಳಿಗೆ ಅರ್ಥ ಆಗುತ್ತೆ ತುಂಬಾ.
ಹ್ಮ್ ಹ್ಮ್ ಹ್ಮ್
ಇವಾಗ ಅವರು ಸಾವಿರ ಒಳ್ಳೆ ಕೆಲಸ ಮಾಡಿದ್ದಾರೆ, ಸಾವಿರದಲ್ಲಿ ಒಂದೇ ಒಂದ್ ತಪ್ಪು ಮಾಡಿದ್ದಾರೆ ಅಂತ ನಾವ್ ಹೇಳ್ತಾ ಇರೋದು.
ಹ್ಮ್ ಹ್ಮ್
ಜನಗಳಿಗೆ ಯಾರು ಏನ್ ಅನ್ಕೋತಾರೋ ಗೊತ್ತಿಲ್ಲ ಸ್ವಾಮಿ.
ಹ್ಮ್
ನಾವು ಅವ್ರ ಅಭಿಮಾನಿಗಳಾಗಿ ಅವ್ರ ಸಾವಿರ ಒಳ್ಳೆ ಕೆಲಸ ಮಾಡಿರೋದು ಕಣ್ಣಾರೆ ನೋಡಿದೀವಿ, ನಾವು ಕೇಳಿದೀವಿ, ಅವ್ರ ಜೊತೆ ಸೇರ್ಕೊಂಡು ನಾವು ನಿಂತಿದೀವಿ. ಅಂತದ್ರಲ್ಲಿ ಈ ಬರೀ ಕೆಟ್ಟದ್ದೇ ತೋರಿಸ್ತಾ ಇದ್ರೆ ಜನಗಳಿಗೆ ಇನ್ನೇನಾಗುತ್ತೆ, ಅವ್ರು ಕೆಟ್ಟವ್ರು ಅಂತಲೇ ಕಾಣಿಸ್ತಾರೆ.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಒಳ್ಳೇದು ತೋರಿಸ್ತು ಅಂದ್ರೆ ಅವಾಗ ಬೀಡ ಓ ಪರವಾಗಿಲ್ಲಪ್ಪ ಅಂತ ಈ ಜನಗಳು ಯೋಚನೆ ಮಾಡ್ತಾರೆ. ಬರೀ ನೀವು ಬರೀ ಯಾವಾಗ ನೋಡಿದ್ರು ಹಂಗ್ ಹೊಡೆದ್ರು ಇವ್ರು ಹೊಡೆದ್ರು ಯಾವ್ದ್ಯಾವ್ದೋ ಕೇಸ್ಗಳೆಲ್ಲ ಮಂತ್ ಮಂತ್ ರೀ ಓಪನ್ ಆಗ್ತಾ ಇದಾವೆ. ಅವೆಲ್ಲ ಏನು ಮಾಡಕ್ಕಾಗಲ್ಲ. ಒಬ್ರು ಈಗ ಬಿದ್ದಿದ್ದಾರೆ ಅಂತ ಆಳ್ಗೊಂದ್ ಕಲ್ಲು ಅಂತ ಹಾಕ್ತಿದಾರೆ, ಹಾಕ್ಲಿ.
ನಾಳೆ
ಚಾಮುಂಡಿ ತಾಯಿ ಇದಾರೆ, ಅವ್ರೊಬ್ರು ಬಾಸ್ನ ಕಾಪಾಡ್ತಾರೆ ಅಂತ ನಂಬಿಕೆ ನಮಗೆ ಜಾಸ್ತಿ.
ಇದು ಇವತ್ತು ನ್ಯೂಸ್ ಅಲ್ಲಿ ಲಾರಿ ಮುಂದೆ ಕೂತ್ಕೊಂಡು ತೆಗ್ದಿರಲ್ಲ ರೇಣುಕಾ ಸ್ವಾಮಿ ಫೋಟೋ, ಅದು A generated photo ಅಂತ.
ಅದ್ ಎ I photo.
ಅದೇ ನಿನ್ನೆ ನ್ಯೂಸ್ ಅಲ್ಲಿ ನಮಗೂ ಆತರ ಬರ್ತಾ ಇದೆ, ಅದ್ರ ಬಗ್ಗೆ ನಮ್ಗೆ ಇನ್ನ ಗೊತ್ತಿಲ್ಲ.
ಹ್ಮ್
ಆ ನೋ ಅದೇ ನೋಡಿ, ಅದೇ ಒಬ್ಬೊಬ್ರು ಒಬ್ಬ ವ್ಯಕ್ತಿನ ಏನಾದ್ರು ಮಾಡಿ ತಳ್ಳಬೇಕು ಅಂತ ಎಷ್ಟೋ ಜನ ಕೈ ಒಳಸಂಚು ಬೇಜಾನ್ ನಡೀತಾ ಇದೆ.
ಹ್ಮ್
ದೇವರು ಬೇಗ ಆ ಕೇಸ್ಗೆ ರೇಣುಕಾ ಸ್ವಾಮಿ ಕುಟುಂಬಕ್ಕೂ ತುಂಬಾ ಒಳ್ಳೇದಾಗ್ಲಿ. ಅವ್ರಿಗೂ ಪಾಪ ಕಷ್ಟ ಇದೆ, ಅವರು ಇದ್ ಮಾಡಿದಾರೆ ಅಂತ ಅಲ್ಲ, ಅವ್ರ ಬಗ್ಗೆನೂ ಒಳ್ಳೇದೇ ಅಭಿಪ್ರಾಯ ಎಲ್ಲ ಇಟ್ಕೊಂಡು ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರ ಮನೆಗೂ, ನಮ್ಮ ಬಾಸ್ಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ.
ಹ್ಮ್ ಓಕೆ ಸ್ವಾಮಿಗಳೇ.
ಇನ್ನು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಒಂದೆರಡು ಮಾತಾಡೋಣ.
ಅವರು ನಮ್ಮ ಅತ್ತಿಗೆ ಅವರು ದೇವ್ರು ದೇವ್ರು ಇದ್ದಂಗೆ ಬಿಡಿ. ನಮ್ಮ ಬಾಸ್ನ ಇವತ್ತು ಬೇರೆಯವ್ರನ್ನ ನಾವು ಸುಮ್ನೆ ಹೇಳ್ತಾ ಇಲ್ಲ, ಬಾ ಬೇರೆ ಮಿಸ್ಸಸ್ ಆಗಿದ್ರು ಈ ತರ ಮಾಡ್ತಾ ಇದ್ರು ಅಂತ ನಾವು ಲೈಫಲ್ಲಿ ಅನ್ಕೊಂಡಿದ್ದಿಲ್ಲ.
ಹ್ಮ್
ಪಾಪ ಈ ಸಿಚುವೇಶನ್ ಅಲ್ಲಿ ಅವರು ಹಿಂದೆ ನಿಂತಿದ್ರಲ್ಲ, ನಮ್ಮ ಬಾಸ್ಗೆ ನಿಜವಾಗ್ಲೂ ಎರಡನೇ ತಾಯಿ ಇದ್ದಂಗೆ ಅವ್ರಿಗೆ.
ಇನ್ನೊಂದು Darshan ಅವ್ರಿಗೆ ಈ ಇನ್ಸಿಡೆಂಟ್ ಇಂದ ಮುಂದೆ ಹೇಗಿರ್ಬೇಕು ಇನ್ಮೇಲೆ?
ತುಂಬಾ ಬುದ್ಧಿ ಬಂದಿದೆ ಸರ್ ಇವಾಗ. ಅವರು ಈ ಸಿಚುವೇಶನ್ ನಲ್ಲಿ ಕಲ್ತಿರೋ ಪಾಠನ ಅವರು ಲೈಫ್ ಲಾಂಗ್ ತುಂಬಾ ನೆನ್ಪಿಟ್ಕೋಬೇಕು.
ಹ್ಮ್
ಯಾರು ಆಗಲ್ಲ, ನಮಗ್ ನಾವೇ ನಮ್ ಫ್ಯಾಮಿಲಿ ಅಷ್ಟ್ ಬಿಟ್ರೆ ಇನ್ಯಾರು ಆಗಲ್ಲ.
ಅಂದ್ರೆ ಯಾರು ನಮ್ಗೆ ಹಾಕ್ತಾರೆ ಅವ್ರಿಗೆ ಆಗ್ಬೇಕು ಅನ್ನೋದನ್ನ ಅವ್ರು ಇಟ್ಕೋಬೇಕಷ್ಟೇ. ಎಲ್ಲಾರ್ಗುನು ಹಾಕ್ತೀವಿ ಅಂತ ಹೋದ್ರೆ ಇವತ್ತು ನೋಡಿ ಅವ್ರು ಬಿದ್ದಾಗ ಯಾರು ಬಂದಿಲ್ಲ, ಯಾರು ಬರಕ್ ಬರಕ್ಕೂನು ಯಾರು ಮುಂದೆ ಬರ್ತಾ ಇಲ್ಲ. ಅವ್ರ ಪಾಡಿಗೆ ಅವ್ರ ಕೆಲ್ಸ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡಿದ್ದಾರೆ.
ಹ್ಮ್
ಆದ್ರೆ ಬಾಸ್ ಒಬ್ರನ್ನೇ ನೋವಲ್ಲಿದ್ದಾರೆ. ಆದ್ರೆ ಧನ್ ಧನ್ವೀರಣ್ಣ ಒಬ್ರು ಮಾತ್ರ ಅವತ್ತಿಂದ ಇವತ್ತವರೆಗೂ ಜೊತೆಲಿದ್ದಾರೆ. ಅವ್ರನ್ನ ಬಾಸ್ ಹೆಂಗಿಟ್ಟಿದೀವಿ ಹಂಗೆ ಇಡ್ತೀವಿ ಅವ್ರನ್ನ.
ಓಕೆ ಸರ್, ಇನ್ನು ಸುಮಲತಾ ಅಂಬರೀಶ್ ಅವರು ಮತ್ತೆ ಅಭಿಷೇಕ್ ಅಂಬರೀಶ್ ಅವರು, ಸೊ ಇವರಿಬ್ರು ಅಂತ ಬಂದಾಗ ಅಂದ್ರೆ ಸ್ವಂತ ತಾಯಿ ಮತ್ತೆ ತಮ್ಮನಿಗಿಂತ ಹೆಚ್ಚಿನದಾಗಿ ನೋಡ್ತಾ ಇದ್ದಂತವ್ರು ನಮ್ಮ ಡಿ ಬಾಸ್ Darshan ಅವರು.
ಹೌದೌದು.
ಆದ್ರೆ ಅವರು ಕೇಸಿನ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಹಿಂದೆ ಸರಿದ್ರು ಅಂತ ಅನ್ಸುತ್ತಾ? ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ?
ಏನ್ ಅದೇ ಸರ್, ಅದೇ ಅವಾಗೆಲ್ಲ ಬಾಸ್ ಜೊತೆಲೇ ಇದ್ರು, ಏನೇ ಕಷ್ಟ ಸುಖ ಅಂದ್ರೂ ಜೊತೆಲಿ ಇರೋರು. ಈ ತರ ಈ ಸತಿ ತುಂಬಾ ಹಿಂದೆ ಇದಾರೆ, ಅದೊಂಥರ ಬೇಜಾರೆ. ನಾವು ಅವರು ಯಾವಾಗ್ಲೂ ಮದರ್ ಇಂಡಿಯಾ ಮದರ್ ಇಂಡಿಯಾ ಅಂತ ಅನ್ನೋರು, ಯಾವಾಗ್ಲೂ ಜೊತೆಲೇ ಇರೋರು. ನೋಡಿದ್ರೆ ಈ ಸತಿ ಒಂದ್ಸರಿನೂ ಹೋಗಿ ನೋಡ್ನಿಲ್ಲ, ಅದೇ ಬೇಜಾರು. ಅಭಿಷೇಕ್ ಅಂಬರೀಶ್ ಅವರು ಒಂದ್ಸತಿ ಎರಡ್ ಸತಿ ಏನೋ ಹೋಗಿದ್ರು, ಇನ್ ಒಂದ್ಸರಿ ಏನೋ ಹೋಗಿದ್ರು.
ಹ್ಮ್ ಒಂದ್ಸರಿ ಒಂದ್ಸರಿ
ಏನು ಮಾಡಕ್ಕಾಗಲ್ಲ ಸರ್, ಅವ್ರವ್ರ ಕಷ್ಟ ಬಂದಾಗ ಎಲ್ಲರನ್ನು ಯಾವಾಗ ಏ- ದೂರ ಹೋಗ್ತಾರೆ ಅನ್ನೋದು ಇದನ್ನ ನೋಡಿ ಕಲ್ತ್ಕೋಬೇಕು.
ಹ್ಮ್ ಹ್ಮ್
ಎಷ್ಟೇ ಒಳ್ಳೆಯವರಾಗ್ಲಿ, ಎಷ್ಟೇ ರಿಲೇಷನ್ ಆಗ್ಲಿ, ನಮ್ ಕಷ್ಟ ಅಂತ ಬಂದಾಗ ಯಾರು ಆಗಲ್ಲ. ನಮ್ಮ ಹತ್ತಿರದಲ್ಲಿ ನಮ್ಮ ಹೆಂಡತಿ, ಮಕ್ಳು, ಅಮ್ಮ, ಅಪ್ಪ ಅಂತವ್ರು ಬಿಟ್ರೆ ಯಾರು ಆಗಲ್ಲ ಅನ್ನೋದನ್ನ Darshan ಸರ್ ಅವರ ಕೇಸಲ್ಲಿ ಜನಗಳಿಗೆ ತಿಳ್ಕೊಬೇಕಷ್ಟೇ.
ಇನ್ನು ಇನ್ನೊಂದು ಪ್ರಶ್ನೆ ಅಂದ್ರೆ ಮೀಡಿಯಾಗಳೆಲ್ಲ ಓಡಾಡ್ತಾ ಇರ್ತಕ್ಕಂಥದ್ದು, Darshan ಅವರು ರಾಜಕೀಯಕ್ಕೆ ಬರ್ತಾರೆ ನೆಕ್ಸ್ಟ್.
ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಸರ್. ರಾಜಕೀಯ ಸವಾಸ ಮಾಡಲ್ಲ ಅವ್ರು. ಮಾಡೋದಾಗಿದ್ರೆ ಇವತ್ತು ಎಷ್ಟೋ ಹಿಂದೆನೆ ಮಾಡ್ಬಿಡೋರು. ರಾಜಕೀಯ ಸವಾಸ ಬರ್ಲೂಬಾರ್ದು ಸ್ವಾಮಿ ಅವ್ರು. ಇವ್ ಬೇಕಾದ್ರೆ ನಾವ್ ಒಂದೇನು ಬೇಜ ಯಾರು ಏನಾರು ಅನ್ಕೊಳ್ಳಿ ಸ್ವಾಮಿ, ನಿಮ್ದೇ ಫಿಲಮ್ ಮಾಡ್ಕೊಂಡು ಅವ್ರು ಯಾ ಎಷ್ಟರವರೆಗೂ ಚೆನ್ನಾಗಿರ್ತಾರೆ ಅಲ್ಲಿವರೆಗೆ ನಾವು ಮೆರೆಸ್ತೀವಿ. ಅವ್ರು ರಿಸೈನ್ ಮಾಡ್ತೀನಿ ಅಂದಾಗ ನೆಮ್ಮದಿಯಾಗಿ ಅವ್ರ ಮನೇಲಿ ಇರು ಸ್ವಾಮಿ ಅಷ್ಟೇ. ಇನ್ ಯಾರ ಸವಾಸನೂ ಬೇಡ, ಯಾವ ರಾಜಕೀಯ ಏನು ಬೇಡ, ಯಾ ಊರು ಹೊಸದು ಹೊಸಬರೇನು ಬೇಡ ಸ್ವಾಮಿ ಅವ್ರು.
ಓಕೆ.
ಅಷ್ಟೇ.
ಅಲ್ಲ, ಇನ್ ಕೇಸ್ ಏನಾದ್ರು ಅಪ್ಪಿ ತಪ್ಪಿ ಬಂದ್ರೆ?
ಬಂದ್ರೆ ಸಪೋರ್ಟ್ ಮಾಡ್ತೀವಿ ಅಪ್ಪ ನಾವು.
ಹ್ಮ್ ಹಾ.
ಬಂದ್ರೆ ಅವ್ರು ಅವ್ರು ಅವರು ಮಾಡೋ ದಾರಿನ ಅವ್ರು ಒಳ್ಳೆತನ ಮಾಡ್ತಾರ ನಮಗೆ ಗೊತ್ತು.
ಹ್ಮ್
ಅವ್ರ ರಾಜಕೀಯಕ್ಕೆ ಅಕಸ್ಮಾತ್ ಯಾವ್ದೋ ಟೈಮಲ್ಲಿ ಬಂತು ಅಂದ್ರು ನಮ್ ಸಪೋರ್ಟ್ ಇದೆ.
ಅಲ್ಲ, ಬಂದ್ರೆ ಅವ್ರದ್ದು ಸ್ವಂತ ಪಕ್ಷ ಕಟ್ಟೋದು ಒಳ್ಳೇದಾ, ಇರೋ ಪಕ್ಷಕ್ಕೆ ಹೋಗ್ಬೋದಾ?
ಓಕೆ, ಈಗ ಪಕ್ಷ ಕಟ್ತ ಹಾ.
ಅದು ಹೇಳಕ್ಕಾಗಲ್ಲ ಸ್ವಾಮಿ, ಅದು ಅವ್ರಿಗೆ ಬಿಟ್ಟಿದ್ದೆ.
ಅಲ್ಲ, ನಿಮ್ಮ ಅಭಿಪ್ರಾಯ, ಬರ್ಬೋ ಬಂದ್ರೆ ಹೊಸ ಪಕ್ಷ ಕಟ್ಟರೆ ಒಳ್ಳೇದಾ, ಇಲ್ಲ ಇರೋ ಪಕ್ಷದ ಜೊತೆಗೆ ಹೋಗ್ಬೋದಾ ಅಂತ?
ಹಾ.
ಇಲ್ಲ, ಹೊಸ ಪಕ್ಷ ಕಟ್ಟಿದ್ರೆ ತುಂಬಾ ಒಳ್ಳೇದು.
ಹೋದ್ರೆ ಒಳ್ಳೇದಾ?
ಹೊಸ ಪಕ್ಷ ಕಟ್ಟಿದ್ರೆ ಅವಾಗ ಗೊತ್ತಾಗುತ್ತೆ ಅವ್ರ ಫ್ಯಾನ್ಸ್ ಎಷ್ಟು ಜನ ಇದಾರೆ, ಮಾಮೂಲಿ ಜನಗಳು ಎಷ್ಟು ಜನ ಇದಾರೆ ಇದಾರೆ ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಫೇಕ್ ಫ್ಯಾನ್ಸ್ ಗಳು ಎಷ್ಟು ಜನ ಇದ್ದಾರೆ, ರಿಯಲ್ ಫ್ಯಾನ್ಸ್?
ಅವಾಗ ಏ- ಅವ್ರು ಗೆಲ್ತಾರೋ ಸೋಲ್ತಾರೋ ಅನ್ನೋದು ಅವಾಗ ಅಲ್ಲಿ ಗೊತ್ತಾಗುತ್ತೆ ಹೊಸ ಪಕ್ಷ ಕಟ್ಟಿದ್ರೆ.
ಹೌದು.
ಇವಾಗ ಸುಮ್ನೆ ಪಕ್ಷದ ಜೊತೆ ಹೋಯ್ತು ಅಂದ್ರೆ ಆ ಪಾರ್ಟಿಗಳಿರೋ ಜನಗಳ ಎಲ್ಲ ಮಿಕ್ಸ್ ಆಗಿ ಸುಮ್ನೆ ಬೆಳೆಸ್ತಾರೆ, ಆಮೇಲೆ ಏನು ಅಂತ ಗೊತ್ತಾಗಲ್ಲ.
ಹೌದು.
ನಮ್ ಪ್ರಕಾರ ಅವರು ನಾನ್ ನಾನೊಬ್ಬ ಬೇರೆ ಯಾವ ಅಭಿಮಾನಿಗಳ ಬಾಸ ಅಭಿಮಾನಿಗಳಲ್ಲ, ನಾನೊಬ್ಬ ಕೇಳ್ಕೊಳ್ಳೋದು ರಾಜಕೀಯಕ್ಕೆ ಬರಬೇಡಿ ದಯವಿಟ್ಟು.
ಹ್ಮ್ ಹ್ಮ್ ಹ್ಮ್
ಇವಾಗಿರೋ ಬೆಲೆನೇ ಸಾಕು ನಿಮ್ಗೆ, ದಯವಿಟ್ಟು ರಾಜಕೀಯಕ್ಕೆ ಯಾವತ್ತೂ ಬರಕ್ ಹೋಗ್ಬೇಡಿ. ಹೆಂಗೋ ನಿಮ್ದೇ ಇವಾಗ ಇದ್ದೀರಾ, ಇದೇ ತರ ಇನ್ನು ಒಳ್ಳೆ ತರ ಯಾರ ಬಗ್ಗೆ ಸವಾಸು ಬೇಡ, ಯಾರ ಬಗ್ಗೆ ಏನು ತೊಂದರೆ ಅಂತ ತಲೆ ಕೆಡಿಸ್ಕೋಬೇಡಿ. ನಿಮ್ ಪಾಡಿಗೆ ನೀವಿರಿ, ನಿಮ್ ಫಿಲಮ್ ಮಾಡಿ ನಾವು ನೋಡ್ತೀವಿ, ನಿಮ್ಗೆ ಗೆಲ್ಲಿಸ್ತೀವಿ.
ಓಕೆ, thanks Ayyappa ಅವರೇ. ಇನ್ ನೆಕ್ಸ್ಟ್.